ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೆ, ಅದಕ್ಕೆ ನಿಮಗೆ ತೋರಿಸ್ಬಿಟ್ಟು ಮಾಡೋಣ ಅಂತ ತೋರಿಸ್ತಾಯಿದ್ದೀನಿ. ಈ ಥರ ಸೈಜಿಂದು ಹದಿನೈದು ನೆ ಮಾವಿನಕಾಯಿ ತಗೊಂಡಿದ್ದೀನಿ. ಹೆಚ್ಕೊಂಬಿಟ್ಟು ಮೂರು ದಿವಸ ಉಪ್ಪಲ್ಲಿ ನೆನೆಸಿಟ್ಟಿದ್ದೀನಿ. ಇವಾಗ ಎಲ್ಲ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಏನೇನು ಬೇಕಂತ ಹೇಳ್ತೀನಿ. ಎಣ್ಣೆ ತಗೊಂಡಿದ್ದೀನಿ, ಒಂದು ನಾಲ್ಕು ಬೆಳ್ಳುಳ್ಳಿ ದೊಡ್ಡವು ತಗೊಂಡಿದ್ದೀನಿ, ಅರಿಶಿಣ, ಒಂದು ಅರ್ಧ ಬಟ್ಲು ಸಾಸಿವೆ ತಗೊಂಡಿದ್ದೀನಿ, ಹುರಿದಿಟ್ಕೊಂಡಿದ್ದೀನಿ. ಒಂದು ನಾಲ್ಕು ಚಮಚ ಮೆಂತ್ಯ ತಗೊಂಡಿದ್ದೀನಿ, ಒಂದು ಬಟ್ಲು ಖಾರದ ಪುಡಿ ತಗೊಂಡಿದ್ದೀನಿ, ಇಂಗು, ಇನ್ನೊಂದು ಸ್ವಲ್ಪ ಉಪ್ಪು ಆಲ್ರೆಡಿ ನೆನೆಸಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಹುರಿದಿಟ್ಕೊಂಡಿದ್ದೀನಿ ಸಾಸಿವೆನೂ ಮೆಂತ್ಯನೂ. ಇದು ಪೌಡ್ರ್ ಮಾಡ್ಕೊಂಡು ಒಗ್ಗರಣೆ ಮಾಡೋಣ. ನಾನು ನೆನೆಸಿಟ್ಕೊಂಡಿದ್ದೀನಿ, ಒಂದು ಒಂದು ದಿವಸ ಹೆಚ್ಚಿಬಿಟ್ಟು ಒಂದು ದಿವಸ ನೆನೆಸ್ಬಿಟ್ಟು ಇನ್ನೊಂದು ದಿವಸ ಒಗ್ಗರಣೆ ಹಾಕ್ತಾಯಿದ್ದೀನಿ. ಉಪ್ಪಲ್ಲಿ ನೆಂದಿದೆ, ಇವಾಗ ಒಗ್ಗರಣೆ ಹಾಕೋದು ತೋರಿಸ್ತಾಯಿದ್ದೀನಿ, ನೋಡೋಣ. ಇವಾಗ ಪಾತ್ರೆಗೆಲ್ಲ ಹಾಕ್ಕೊಂತಿದ್ದೀನಿ. ಮಾವಿನಕಾಯಿ ಹಾಕ್ಕೊಂಡಿದ್ದೀನಿ, ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿದು ಅಷ್ಟು ಖಾರ ಇರಲ್ಲ, ಅದಕ್ಕೆ ಬಟ್ಲು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿಣ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ, ಒಂದು ಎರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಆಲ್ರೆಡಿ ಕಲ್ಲುಪ್ಪು ಹಾಕಿದ್ದೀನಿ, ಇನ್ನೊಂದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಸಾಸಿವೆನೂ ಮೆಂತ್ಯನೂ ಪೌಡ್ರು ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ.
ಹುಳಿ ಮಾವಿನಕಾಯಿ ಇದು, ಉಪ್ಪಿನಕಾಯಿಗೆ ನಾನು ತಗೊಂಡಿರೋದು. ಒಗ್ಗರಣೆ ಹಾಕಿ ಮೂರು ದಿವಸ ಹೊರಗಿಟ್ಟು ಎಷ್ಟು ಬೇಕಷ್ಟು ತಗೊಂಡು ಉಳಿದಿದ್ದು ಫ್ರಿಡ್ಜಲ್ಲಿ ಸ್ಟೋರ್ ಸ್ಟೋರೇಜ್ ಮಾಡಿಟ್ರೆ ಒಂದು ಗ್ಲಾಸಲ್ಲಿ ನಾವು ಯಾವಾಗ ಬೇಕಾದ್ರೂ ತಗೊಂಡು ಯೂಸ್ ಮಾಡ್ಬೋದು. ಫ್ರೆಶ್ ಆಗಿರುತ್ತೆ, ಒಂದು ವರ್ಷ ಇಟ್ಟರೂ ಕೆಡೋದಿಲ್ಲ. ಇವಾಗ ಕಲಸಿರೋದಾಗಿದೆ, ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಬೆಳ್ಳುಳ್ಳಿನ ಅದನ್ನು ಇವಾಗ ಒಗ್ಗರಣೆ ಹಾಕೋಣ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಆಗಬೇಕು ಉಪ್ಪಿನಕಾಯಿಗೆ. ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಜಾಸ್ತಿ ಹಾಕಬೇಕು, ಒಂದೆರಡು ಮೂರು ಸ್ಪೂನು. ಹಿಂಗೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಯೂಸ್ ಮಾಡೋರು ಹಾಕ್ಕೋಬೋದು, ಇಲ್ಲಾಂದರೆ ಹಿಂಗೆ ಹಿಂಗೆ ಸಾಕಾಗುತ್ತೆ. ಸಾಕಷ್ಟು ಬೆಂದಿರೋದು ಬೆಳ್ಳುಳ್ಳಿ ಸಾಕು, ಜಾಸ್ತಿ ಫ್ರೈ ಮಾಡಬಾರ್ದು. ಸ್ವಲ್ಪ ಇದು ಮಾಡಿದರೆ ಸಾಕು. ಆಫ್ ಮಾಡ್ತಾಯಿದ್ದೀನಿ. ತಣ್ಣಗಾದ್ಮೇಲೆ ಉಪ್ಪಿನಕಾಯಲ್ಲಿ ಕಲಸೋಣ. ತಣ್ಣಗಾಗಿದೆ. ಇವಾಗ ಇದರಲ್ಲಿ ಕಲಿಸ್ತಾ ಇದ್ದೀನಿ ಮಾವಿನಕಾಯಿ. ಇದರಲ್ಲಿ ತೋತಪುರಿಯಲ್ಲೂ ಮಾಡ್ಕೋಬೋದು, ಸೇಮ್ ಪ್ರೊಸೀಜರೇನೆ ತೋತಪುರಿದು. ಆದರೆ ಅದ್ರ ನೆನ್ಸೋದು ಬೇಕಾಗಲ್ಲ, ಡೈರೆಕ್ಟಾಗಿ ಉಪ್ಪು ಎಲ್ಲ ಹಾಕಿ ಈ ಥರ ಒಗ್ಗರಣೆ ಹಾಕ್ಕೊಂಡು ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಎಷ್ಟು ಬೇಕಾದಷ್ಟು ತಗೊಂಡು ಯೂಸ್ ಮಾಡ್ಕೋಬೋದು. ಚೆನ್ನಾಗಿರುತ್ತೆ ತೋತಪುರಿದೂ. ಮತ್ತು ಇದೇ ಥರನೂ ಒಣಗಿಸಿನೂ ಮಾಡ್ತಾರೆ, ಮೂರು ದಿವಸ ಉಪ್ಪಲ್ಲಿ ನೆನೆ ಹಾಕಿ, ಅದನ್ನು ಚೆನ್ನಾಗಿರುತ್ತೆ. ಈ ಥರನೂ ಮಾಡಿಟ್ರೂ ಚೆನ್ನಾಗಿರುತ್ತೆ. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಬರುತ್ತೆ ಉಪ್ಪಿನಕಾಯಿ. ಕಲಸಿ ಮೂರು ದಿವಸ ಹೊರಗೆ ಇಡಬೇಕು. ಹೊರಗಿಟ್ಟಾದಮೇಲೆ ಎಲ್ಲರೂ ಬಾಟ್ಲಿಯಲ್ಲಿ ತುಂಬಿಟ್ಟು ಒಳಗಿಟ್ಕೊಂಡ್ರೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೋಬೋದು. ರೆಡಿ ಆಯಿತು.
ರೆಡಿಯಾಗಿದೆ ಉಪ್ಪಿನಕಾಯಿ. ಈ ಥರ ಬಾಟ್ಲಿಯೆಲ್ಲನೂ ಸ್ಟೋರೇಜ್ ಮಾಡಿ ಇಟ್ಕೋಬೋದು. ಎಲ್ಲ ತುಂಬಿ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೋದು ಉಪ್ಪಿನಕಾಯಿನ. ನಾನು ಸ್ವಲ್ಪ ಆರಿದ ಮೇಲೆ ತುಂಬಿಡ್ತೀನಿ. ಉಪ್ಪಿನಕಾಯಿ ರೆಡಿಯಾಗಿದೆ. ನಾನು ಮಾಡಿ ಉಪ್ಪಿನಕಾಯಿ ನಿಮ್ಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.